ಮತ್ತು ಒಟ್ಟು 16 ಉದ್ಯಮಿಗಳಿಗೆ 4 ಕೋಟಿ 12 ಲಕ್ಷದಿಂದ 5 ಕೋಟಿ 98 ಲಕ್ಷವರೆಗೂ ಟ್ರಾನ್ಸ್ಫರ್ ಆಗಿದೆ. ಅಂದರೆ ಇದರಲ್ಲಿ ಬರೀ ನಾಗೇಂದ್ರ ಒಬ್ಬರೇ ಪಾಲಲ್ಲ, ಇಡೀ ಸರ್ಕಾರನೇ ಇದರಲ್ಲಿ ಪಾಲಿದೆ. ಯಾಕೆಂದರೆ ಮೋದಿ ಸಾಹೇಬರು ಈ ಬ್ಲ್ಯಾಕ್ ಮನಿನ ಆಲ್ಮೋಸ್ಟ್ ಕ್ಲೋಸ್ ಮಾಡೋಕ್ಕೆ ನೋಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ವೈಟ್ ಮನಿಯಲ್ಲಿ ಸ್ಕ್ಯಾಮ್ ಮಾಡ್ತದೆ. ಅಂದರೆ ಬ್ಯಾಂಕ್ ಥ್ರೂನೇ ಲೂಟಿ ಹೊಡೆಯೋಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿದಂಥ ಕೀರ್ತಿ ಯಾರಿಗಾರು ಬರ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತದೆ. ಇಷ್ಟೆಲ್ಲ ಆದ್ರೂ 187 ಕೋಟಿ ದುಡ್ಡು ಬೋರ್ಡಿಂದ ಟ್ರಾನ್ಸ್ಫರ್ ಆದ್ರೂ ಬರೀ ಇವತ್ತುವರೆಗೆ ರಿಕವರಿ ಆಗಿದ್ದು ಎಷ್ಟು? 24 ಕೋಟಿ ಮಾತ್ರ, SIT ಅವರು ಹೇಳಿದ ಪ್ರಕಾರ. ಅಲ್ರಿ, ವೈಟ್ನಾಗೆ ಟ್ರಾನ್ಸ್ಫರ್ ಆದಮೇಲೆ ನಿಮಗೆ ರಿಕವರಿ ಮಾಡೋಕೆ ಇಷ್ಟು ಟೈಮ್ ಬೇಕಾಗ್ತದ? ಅಂದರೆ ನೀವು ಇದು ಸುಮ್ಮನೆ ಮೂಗಿಗೆ, ನಮ್ಮ ಹಳ್ಳಿ ಭಾಷೆದಲ್ಲಿ ಹೇಳ್ತಾರೆ, ಮೂಗಿಗೆ ತುಪ್ಪ ಒರ್ಸಕತ್ತಾರ ಅಂತ. ಮೂಗಿಗೆ ತುಪ್ಪ ಒರ್ಸಕತ್ತಿಲ್ಲ, ಮೊಣಕೈಗೆ ತುಪ್ಪ ಒರೆಸ್ತದಾರೆ. ಆ ಮೂಗಿಗೆ ಒರೆಸಿ ಸ್ಮೆಲ್ಲರ ಬರ್ತಾಯಿದ್ದು. ಆ ಥರ ಮೊಣಕೈಗೆ ತುಪ್ಪ ಒರೆಸಿದ್ರೆ ಸ್ಮೆಲ್ಲು ಬರಲಾರ್ದಂಥ ಒಂದು ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಯಾಕೆಂದರೆ ಇವತ್ತು ಪರಿಸ್ಥಿತಿನ ಹೆಂಗಾಗಿಬಿಟ್ಟದೆ ಅಂತಂದರೆ, ಯಾರ್ಯಾರು ST ಸಮಾಜ ಪರ ಹೋರಾಡ್ತಿದ್ದೀವಿ, ಯಾರ್ಯಾರು ST ಸಮಾಜ ಪರ ಧ್ವನಿ ಎತ್ತಿದ್ದೀವಿ ವಿಧಾನಸಭೆ, ಅವರೆಲ್ಲರೂ ಸೋತು ಬಿಟ್ಟಿದ್ದೇವೆ. ಹಿಂಗಾಗಿ ಗೆದ್ದಂಥ ಕಾಂಗ್ರೆಸ್ಸಿಂದ ಗೆದ್ದಂಥ 14 ಜನನೂ ಇದ್ರ ಬಗ್ಗೆ ಬಾಯಿ ಬಿಡ್ತಿಲ್ಲ. ನೀವು ಶಾಸಕರಾಗಿದ್ರಿ, ಅರ್ಥ ಮಾಡ್ಕೊಳ್ಬೇಕು. ನೀವು ಯಾವ ಸಮಾಜದಿಂದ ಗೆದ್ದಿದ್ರಿ, ನೀವು ಯಾವ ಸಮಾಜದಿಂದ ಸರ್ಟಿಫಿಕೇಟ್ ತಗೋ, ಆ ಸಮಾಜಕ್ಕೆ ಅನ್ಯಾಯ ಆದಾಗೂ ನೀವು ಧ್ವನಿ ಎತ್ತಂಗಿಲ್ಲ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇಡು ವಿಚಾರ ಏನು? ಇಡೀ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ರು. ಮತ್ತೊಂದು ಕಡೆ ಹೇಳ್ತಾರೆ BJP ದಲಿತ ವಿರೋಧಿ ಅಂತ, ಕಾಂಗ್ರೆಸ್ ದಲಿತ ಪರ. ಅರೆ, ದಲಿತರ ಹಣನೇ ಲೂಟಿ ಹೊಡೆದು ಕಾಂಗ್ರೆಸ್ ಕುಂತ್ರು ನೀವು ಚಕಾರ ಶಬ್ದ ಎತ್ತಂಗಿಲ್ಲ ಅಂತಂದ್ರೆ ಕಾಂಗ್ರೆಸ್ನಲ್ಲಿರುವಂಥ ಎಲ್ಲ ಸ್ವಾಭಿಮಾನಿ SC ST ಜನ ಇದ್ರ ಬಗ್ಗೆ ಧ್ವನಿ ಎತ್ತಂಥ ಕೆಲಸ ಮಾಡಬೇಕು. ನಮ್ಗಿಂತ ಮುಂಚೆ ಅವರು ಹೋರಾಟ ಮಾಡಬೇಕು, ಆದ್ರೆ ಮಾಡ್ತಿಲ್ಲ. ಯಾಕೆಂತಂದರೆ ಬರೀ ರಬ್ಬರ್ ಸ್ಟಾಂಪ್ ಇದ್ದವ್ರು ಅಷ್ಟೇ ಗೆದ್ದಕ್ಕೋಸ್ಕರ ಈ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ತಕ್ಷಣ ರಾಜ್ಯ ಸರ್ಕಾರನ ಡಿಸಾಲ್ವ್ ಮಾಡ್ಬೇಕಾಗ್ತದೆ. ಬರೀ ನಾವು ಒಬ್ಬರು ಇಬ್ಬರು ರಾಜೀನಾಮೆ ಕೇಳೋದ್ರಿಂದ ಇದಾಗಲಿದೆ. ಯಾಕಂದ್ರೆ ಇದು ಸಣ್ಣ ಸ್ಕ್ಯಾಮ್ ಅಲ್ಲ, ಭಾಳ ದೊಡ್ಡ ಹಗರಣ ಇದೆ. 187 ಕೋಟಿ ಅದು ದಲಿತರ ST ವರ್ಗದರ ಅನುದಾನ. ಇದು ಬರೀ ಯಾಕಂತಂದರೆ ಯಾವುದೇ ಒಂದು ನಿಗಮದ ದುಡ್ಡು ಬೇರೆ ಕಡೆ ಇಡ್ಬೇಕಂತಂದರೆ, ಬ್ಯಾಂಕಿಗೆ ಇಡ್ಬೇಕಂದ್ರೆ ಅದು ಎಲ್ಲ ಭಾಳಷ್ಟು ಪರವಾನಗಿಗಳು ತೊಗೋಬೇಕಾಗ್ತವೆ. ಭಾಳ ಎಲ್ಲ ಆಫೀಸರ್ಸ್ಗಳದ್ದು ಮುಖ್ಯಮಂತ್ರಿಯವರ ಆದೇಶ ಇರಲಾರ್ದು ಇಡೋಕ್ಕಾಗಲ್ಲ. ಹೋದ ಸರಿ ನಾನು ಒಂದು ಬೋರ್ಡ್ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಯಾವುದೇ ಒಂದು ದುಡ್ಡನ್ನು ಬ್ಯಾಂಕಿಗೆ ಇಡಬೇಕು, ಅಲ್ಲಿ ಜಾಸ್ತಿ ಬಡ್ಡಿ ಕೊಡ್ತಾರಂದ್ರೂ ಟೆಂಡ್ರ್ ಕರೆದು ಇಡ್ಬೇಕು ಅನ್ನೋದೊಂದು ಕಾನೂನಿದೆ. ಎಲ್ಲವನ್ನು ತೆಗೆದು ಇವತ್ತು ವೈಟ್ನಲ್ಲಿ ಸ್ಕ್ಯಾಮ್ನ ಮಾಡಿದ್ದಾರೆ. ಇದಕ್ಕೇನು ಅಂಗೈ ಉಣ್ಣಿಗೆ ಬೇರೆ ಕಡೆ ನೋಡೋದೇ ಯಾರು ಡಾಕ್ಟ್ರೇ ಬೇಕಾಗಿಲ್ಲ. ತಕ್ಷಣ ಎಲ್ಲರನ್ನ ಇಮಿಡಿಯೇಟ್ಲಿ ಮನ್ಸು ಮಾಡಿದ್ರೆ ರಾಜ್ಯ ಸರ್ಕಾರನೇ ಬಂಧಿಸ್ಬೇಕು. ಯಾಕಂದರೆ ರಾಜ್ಯ ಸರ್ಕಾರನೇ ಇದ್ರಲ್ಲಿ ತೊಡಗಿದಾಗ ಅವ್ರು ಬಂಧಿಸಲಾರ್ದೆ ಸುಮ್ಮನೆ SIT ಮಾಡ್ದಂಗೆ ಮಾಡಿ ಇದನ್ನು ಮುಚ್ಚಾಕ್ಬೇಕಂತ ನೋಡಿದ್ರು. ಇನ್ನೂ ಬ್ಯಾಂಕರ್ಸ್ ಏನೋ CBI ಕೊಟ್ಟಾರಂತೇಳಿ ಇದು ಇನ್ನೂ ಎಲ್ಲ ಹೊರಗೆ ಬರ್ತದೆ. ತಕ್ಷಣ ನಾನು ಹೇಳೋದು ಈ ಸರ್ಕಾರವನ್ನು ವಜಾ ಮಾಡಬೇಕು. ಯಾಕಂತಂದರೆ ಇಷ್ಟೊಂದು ದೊಡ್ಡ ಹಗರಣ ಎಲ್ಲೂ ಮಾಡಲ್ಲ, ಅದು ದಲಿತರ ದುಡ್ಡು ತಿಂದಿದ್ದಾರೆ, ಅದಕ್ಕೋಸ್ಕರ ತಕ್ಷಣ ಮಾಡಬೇಕು. ಮತ್ತು ಇನ್ನೂ 163 ಕೋಟಿ ಅದನ್ನು ಜಪ್ತಿ ಮಾಡಿಲ್ಲ, ಅದನ್ನು ತಕ್ಷಣ ಜಪ್ತಿ ಮಾಡಿ ನಿಗಮಕ್ಕೆ ತಿರುಗಿಸ್ಬೇಕು. ಮತ್ತು ಆ ST ಬೋರ್ಡಿಗೆ ಕೊಟ್ಟು ದಲಿತರಿಗೆ ಇವತ್ತುವರೆಗೂ ಎಷ್ಟೋ ಪೇಮೆಂಟ್ಗಳು ಆಗ್ಲಾರ್ದ ನಿಂತಿದ್ದಾರೆ, ಎಷ್ಟೋ ಜನ ಹೊಲ ಖರೀದಿ ಮಾಡಿದ್ದಾರೆ, ಅವರಿಗೆ ಅನುದಾನ ಬಂದಿಲ್ಲ, ಬೋರ್ವೆಲ್ ಕೊರೆಸಿದ್ದಾರೆ, ಅವರಿಗೆ ಅನುದಾನ ಬಂದಿಲ್ಲ. ಇದುವರೆಗೂ ಯಾವುದು ಒಂದು ಗ್ರ್ಯಾಂಟು, ಯಾಕಂದರೆ ಎಲ್ಲ ಇಲ್ಲೇ ಲೂಟಿ ಹೊಡೆದಾಗ ಅಲ್ಲೆಲ್ಲಿ ಗ್ರ್ಯಾಂಟ್ ಬರೋಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ಈ ಬಡವರು ಉಸಿರು ಹತ್ತಲಾರ್ದ ಈ ಸರ್ಕಾರ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ. ತಕ್ಷಣ ಸುಮ್ಮನೆ ರೇಡ್ ಮಾಡಿದ್ರಿಂದ, SIT ರಚನೆ ಆಗೋದ್ರಿಂದ ಇದಕ್ಕೇನು ಇದಾಗಲ್ಲ. ಯಾರ್ಯಾರು ಮುಖ್ಯ ಕಾರಣೀಭೂತರಾರ ಅವರೆಲ್ಲರನ್ನೂ ಬಂಧಿಸೋಂಥ ಕೆಲಸವನ್ನು ಆಗಬೇಕು. ಬರೀ ನಾಗೇಂದ್ರ ಒಬ್ಬರನ್ನ ರಾಜೀನಾಮೆ ತೊಗೊಂಡ್ರೆ ಈ ಹೋರಾಟಕ್ಕೆ ಜಯ ಸಿಕ್ಕಂಗೆ ಆಗಲ್ಲ. ಆ 187 ಕೋಟಿದ್ದು ಅನುದಾನನೂ ವಾಪಸ್ ಬರಬೇಕು. ಅದ್ರ ಜೊತೆಗೆ ಇದರಲ್ಲಿ ಯಾರ್ಯಾರು ಇನ್ನೂ ಮಂತ್ರಿಗಳು, ಹಲವಾರು ಮಂತ್ರಿಗಳು ಶಾಮೀಲಿದ್ದಾರೆ, ಹಲವಾರು ಅಧಿಕಾರಿಗಳು ಶಾಮೀಲಿದ್ದಾರೆ. ಆ ಅಧಿಕಾರಿಗಳು ಶಾಮೀಲಾರ್ದನೂ ಇದನ್ನು ಆಗಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರನ್ನೂ ಬಂಧಿಸೋಂಥ ಕೆಲಸವನ್ನು ತಕ್ಷಣ ಮಾಡ್ಬೇಕಂತೇಳಿ.
ಏನಾರು ಆರೋಪ ಮಾಡ್ತಾ ಇದ್ರೆ?
ಇಲ್ಲ, ಇದು ನೇರವಾಗಿ ನಾವು ಆರೋಪ ಮಾಡ್ತೀವಿ. ಯಾಕೆಂತಂದರೆ ಯಾರ ಫೈನಾನ್ಸ್ ಸೆಕ್ರೆಟರಿ ಇರ್ತಾರೆ, ಫೈನಾನ್ಸ್ ಸೆಕ್ರೆಟರಿ ಅವ್ರ ಗಮನಕ್ಕೆ ಇರಲಾರ್ದೆ 3 ಕೋಟಿಗಿಂತ 1 ರೂಪಾಯಿನೂ ಜಾಸ್ತಿ, ಅವ್ರು 3 ಕೋಟಿಗಿಂತ ಜಾಸ್ತಿ ಇದ್ದು ಅವರಿಗೆ ಗಮನಕ್ಕೆ ಹೋಗೇ ಹೋಗಿ ಅವ್ರ ಗಮನದ ಇರಲಾರ್ದೆ ಇದು ಆಗಿಲ್ಲ. ಅವ್ರ ಗಮನದಾಗಿಲ್ಲ ಅಂತಂದ್ರೆ ಇದು ಮುಖ್ಯಮಂತ್ರಿಯವ್ರ ಗಮನಕ್ಕೆ ಬರಲಾರ್ದೇ ಇದನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಹಂಗಾಗಿ ಈ ಸರ್ಕಾರನೇ ಡಿಸಾಲ್ವ್ ಮಾಡ್ಬೇಕಂತ ಒತ್ತಾಯ ಮಾಡ್ತಿದ್ದೆ.
ಸರ್, ನಿನ್ನೆ DK Shivakumar ಹೇಳಿದ್ದಾರೆ, ಇಲ್ಲಿ SIT ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುತ್ತೆ, ಇಲ್ಲಿ ಅಧಿಕಾರಿಗಳು ಮಾತ್ರ ಇದನ್ನು ದುರುಪಯೋಗ ಮಾಡ್ಕೊಳ್ಳೋದು, ಯಾರು ಶಾಸಕರು ಮಂತ್ರಿಗಳಲ್ಲ, ಇಡಿ ಎಂಟ್ರಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ನಿನ್ನೆ DK.
Correct sir, ಪಾಪ DK Shivakumar ಅವರು ಇದ್ರಾಗ ಪಾಲ್ದಾರ ಇದ್ದಾರೆ, ಅವ್ರನ್ನೂ ಉಳಿಸೇಬೇಕಲ್ಲ. ಈಗ ಅವರು ಇವತ್ತು ನಾಗೇಂದ್ರ ಬಾಲಕ್ಕೆ ಬೆಂಕಿ ಎತ್ತಿದೆ, ನಾಳೆ ಅವ್ರ ಬುಡಕ್ಕೂ ಬರ್ತದೆ. ತಮ್ಮ ಬುಡನ ತಪ್ಸೋಕ್ಕೋಸ್ಕರ ಇಡೀ ಬೇಡ ಅಂತಾರೆ ಅವರು. ಈಗ ನಿಮಗೆ 187 ಕೋಟಿ, ಇನ್ನೂ 163 ಕೋಟಿ ಯಾಕೆ ನೀವು ಜಪ್ತಿ ಮಾಡೋದಾಗಲಿಲ್ಲ? ವೈಟೆಲ್ಲ ಟ್ರಾನ್ಸ್ಫರ್ ಆಗ್ಯದಲ್ಲ ಸರ್, Account ಥ್ರೂನೇ ಆಗಿದೆ, ಯಾಕೆ ಮಾಡೋದಾಗಿಲ್ಲ?
Account.
ಯಾಕಂದ್ರೆ ಅವರು ಸುಮ್ಮನೆ SIT ಮಾಡಿ ನಾಗೇಂದ್ರನೊಬ್ಬನ ರಾಜೀನಾಮೆ ಕೊಡಿಸಿ ಈ ಕೇಸನ್ನು ಮುಚ್ಚಾಕ್ಬೇಕಂತ ನೋಡಿದರು. ಬ್ಯಾಂಕರ್ಸ್ 100 ಕೋಟಿಗಿಂತ ಹೆಚ್ಚು ಅನುದಾನ ಈ ಥರ ಅವ್ಯವಹಾರ ಆದಂಥ ಸಂದರ್ಭದಲ್ಲಿ CBI ಕೊಡ್ಬೇಕು, ಕೊಟ್ಟಾಗ ಇದು ಪ್ರಾಬ್ಲಮ್ ಅವ್ರಿಗೆ ಬರ್ತದೆ. ಅದಕ್ಕೋಸ್ಕರ ತಕ್ಷಣ ಇವರೆಲ್ಲರನ್ನೂ ಇದ್ರಾಗ ಸರ್, ಒಬ್ಬ ನಾಗೇಂದ್ರದಿಂದ ಸಾಧ್ಯನೇ ಇಲ್ಲ.
ಇದರ ದೊಡ್ಡ ದೊಡ್ಡವ್ರ ಕೈವಾಡ ಇದೆ, ದೊಡ್ಡ ದೊಡ್ಡ ಮಂತ್ರಿಗಳ ಕೈವಾಡ ಇದೆ. ಅವರೆಲ್ಲರೂ ರಾಜೀನಾಮೆ ತೊಗೊಂಡಾಗ ಮಾತ್ರ ಇದಕ್ಕೆ ಒಂದು ಅಂತ್ಯ ಬರ್ತದೆ.
ಅಲ್ಲ, ಇಲ್ಲಿ ಪ್ರಶ್ನೆ ಇರೋದು ನಿಗಮದ ಅಕೌಂಟು ಪರ್ಸನಲ್ ಅಕೌಂಟ್ ಹೋಗಬೇಕಾದ್ರೆ ಹೇಗೆ ಸರ್ಕಾರದ ಅನುಮತಿ ಇಲ್ಲದೆ ಸಾಧ್ಯ?
ಅಲ್ಲ ಸರ್, ನಿಮ್ಮದೇ ಸಚಿವರಾಗಿರ್ತಕ್ಕಂಥ
ಸರ್, ನಾನು ಒಬ್ಬ ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ, ನಾನೊಬ್ಬ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಯಾವುದೇ ದುಡ್ಡು ಟ್ರಾನ್ಸ್ಫರ್ ಆಗ್ಬೇಕಾ MD ಅವ್ರು ಫಸ್ಟ್ ಹೇಳ್ತಾರೆ, ಸರ್ ಆ ಥರ ಮಾಡೋಕ್ಕೆ ಬರಂಗಿಲ್ಲ, ಫೈನಾನ್ಸ್ ಕ್ಲಿಯರೆನ್ಸ್ ಬೇಕೇ ಬೇಕು ಅಂತೇಳಿ. ಫೈನಾನ್ಸ್ ಕ್ಲಿಯರೆನ್ಸ್ ಇದ್ದಾಗ ಮಾತ್ರ ಆಗ್ತಿಲ್ಲ ಅಂದ್ರೆ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್.
ಅಲ್ಲ ಸರ್, ನಿಮ್ಮದೇ ಸಮುದಾಯದ ಹಿರಿಯ ಸಚಿವರ ರಾಜಣ್ಣ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಯಾಕೆ ಈ ವಿಚಾರದಲ್ಲಿ ಎತ್ತುತ್ತಾ ಇಲ್ಲ?
ಸರ್, ಈ
ಮಾತೆತ್ತಿದ್ರೆ ಪೋಸ್ಟ್ಗಳು ಕೇಳ್ತಾರೆ, DCM post ಇರ್ಬೋದು, ಮುಖ್ಯಮಂತ್ರಿ.
ಹೌದು ಈಗ ಸರ್,
ಸಮಾಜಕ್ಕೆ ಒಂದು ಅನ್ಯಾಯ ಆದಾಗ ಯಾಕೆ ಧ್ವನಿ ಎತ್ತಕ್ಕೆ ಹೋಗಲ್ಲ?
ಈಗ ಏನಾಗ್ತದೆ, ಸಮಾಜಕ್ಕೆ ಧ್ವನಿ ಎತ್ತಿದಾಗ ಅವ್ರು ಏನಾರ ಧ್ವನಿ ಎತ್ತಿದ್ರೆ ಅಂದ್ರೆ ರಾಮುಲು ರಾಜುಗೌಡ್ರಂಗೆ ಸೋತ್ ಕುಂದ್ರಬೇಕಾಗ್ತದೆ. ಇಂಥವು ಅನ್ಯಾಯ ಆದಾಗೂ ಸರ್ಕಾರ ಪರ ನಿಂತರೆ ಮತ್ತೆ ನಾವು ಕಂಟಿನ್ಯೂ ಆಗ್ತಾನೆ ಒಂದು ಆಸೆಗೆ ಅವರು ನಿಂತಿದ್ರು.
ಯಾವುದೇ ಸಮುದಾಯದ ಒಂದು ಕಾರ್ಯಕ್ರಮ ಮಾಡಿದ್ರೆ ಅಲ್ಲಿ ಅಷ್ಟೇ ಒಗ್ಗಟ್ಟು ತೋರಿಸ್ತೀರಿ, ಇಲ್ಲಿ ಈ ಥರ ಆದ್ರೆ ಯಾಕೆ ತೋರಿಸ್ಬಾರ್ದು?
ಸರ್, ಈ ಥರ ಆದಂಥ ತಕ್ಷಣ ಫಸ್ಟ್ ನಮಗಿಂತ ಮುಂಚೆ ಅವರು ತೋರಿಸ್ಬೇಕು. ಯಾಕಂದ್ರೆ ಅವರು ಜನರು ವಿಶ್ವಾಸ ಇಟ್ಟು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ದಾರೆ, ಏನೋ ಸಮಾಜ ಉದ್ಧಾರ ಮಾಡ್ತಾರಂತೇಳಿ. ಸಮಾಜ ಹೆಸ್ರ ಮೇಲೆ ಮಂತ್ರಿ ಆಗೋದೇ ಮುಖ್ಯ ಅಲ್ಲ, ಸಮಾಜಕ್ಕಿಂತ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಪ್ರತಿಭಟಿಸಿದಾಗ ಹೌದು ಅಂತಾರೆ. ಇವತ್ತು ಅವ್ರು ಇದ್ರ ಬಗ್ಗೆ ಯಾರು ಚಕಾರ ಶಬ್ದನೇ ಎತ್ತಿಲ್ಲ, ಅವರು ಎತ್ತಿಲ್ಲ, ಯಾರೊಬ್ಬ ಶಾಸಕರು ಮಾತಾಡ್ತಿಲ್ಲ. ಅದಕ್ಕೆ ನಾನು ಹೇಳ್ತಿರೋದು ಎಲ್ಲ ಶಾಸಕರು ಇದ್ರ ಬಗ್ಗೆ ಮಾತಾಡಬೇಕು, ನಮ್ಮ ಗುರುಪೀಠದ ಸ್ವಾಮೀಜಿಯವರು ಇದ್ರ ಬಗ್ಗೆ ಮಾತಾಡಬೇಕು, ಎಲ್ಲರೂ ಮಾತಾಡ್ಬೇಕು ಇದ್ರ ಬಗ್ಗೆ. ಯಾಕಂದ್ರೆ ಇದು ಆಗಿರೋಂಥದ್ದು ಸಮಾಜಕ್ಕೆ ಅನ್ಯಾಯ, ಎಷ್ಟು ಈ ವರ್ಗಕ್ಕೆ ಅನ್ಯಾಯ. ಇಂಥ ಸಂದರ್ಭದಲ್ಲಿ ನೀವು ಸುಮ್ಮನೆ ಕುಂತೀರಿ ಅಂತಂದ್ರೆ ಮತ್ತೆ ಇನ್ನೇನು ಸಮಾಜ ರಕ್ಷಣೆ ಮಾಡೋದು?
ಕೆಲವು ವಿಚಾರದಲ್ಲಿ ಸಣ್ಣ ಸಣ್ಣ ಬ್ಯಾಕ್ವರ್ಡ್ ಕಮ್ಯುನಿಟಿಗೆ 10-10 ಕೋಟಿ ಗ್ರ್ಯಾಂಟ್ ಸಿಗಲ್ಲ, ಇದು ದೊಡ್ಡ ಸ್ಕ್ಯಾಮ್ ಇದು ವಿಚಾರ.
ಸರ್, 1 ಕೋಟಿ ಸಿಗಂಗಿಲ್ಲ ಸರ್, 10 ಕೋಟಿ ದೂರ ಹೋಯ್ತು, 1 ಕೋಟಿ ಸಿಗಂಗಿಲ್ಲ ಇವತ್ತು. ಈಗ ಇಲ್ಲೇ ನಮ್ಮ ಶಾಂತಾರಾಮ್ ಸರ್ ಅವ್ರಿಗೆ ಸಮಾಜಕ್ಕೆ ಸಿಗ್ಬೇಕಂದ್ರೆ ಕೇಳಿ ನೋಡ್ರಿ ಎಷ್ಟು ಸಿಕ್ಕಿದೆ. ಯಾಕಾಗಿ ಇದು ದೊಡ್ಡ ಹಗರಣ ಅದ, ಇದ್ರ ಬಗ್ಗೆ ಎಲ್ಲರೂ ಪ್ರತಿಭಟಿಸ್ಬೇಕು. ಮತ್ತು ಎಲ್ಲ ನಾನು ಕಾಂಗ್ರೆಸ್ನಲ್ಲಿರುವಂಥ ಸ್ನೇಹಿತರಿಗೆ, ನಿಮ್ಮ ಸ್ವಾಭಿಮಾನ ನಿಮ್ಮ ಹತ್ರ ಇತ್ತಂದ್ರೆ ದಯವಿಟ್ಟು SC STದವರು ಎಲ್ಲರೂ ಇದ್ರ ವಿರುದ್ಧ ಪ್ರತಿಭಟಿಸ್ರಿ. ಇಲ್ಲ ಅಂತಂದ್ರೆ ನಿಮ್ಮನ್ನು ನೀವು ಮಾರ್ಕೆಂದಂಗೆ ಆಗ್ತಾವೆ ಹಳ್ಳಿ ಭಾಷೆದಲ್ಲಿ ಹೇಳಿದ್ರೆ. ಸ್ವಾಭಿಮಾನಕ್ಕಿಂತ ದೊಡ್ಡದೇನು ಅಧಿಕಾರ ಇವತ್ತೇನು ಜನರು ಕೊಟ್ಟಂಥ ಭಿಕ್ಷೆ, ಆ ಜನರನ್ನೇ ನೀವು ಕಗ್ಗೊಲೆ ಮಾಡಿದ್ರಿ ಅಂತಂದ್ರೆ ಭಾಳ ಕಷ್ಟ ಆಗ್ತದೆ. ಈಗಾರ ಎಚ್ಚೆತ್ಕೊಳ್ರಿ ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತೀನಿ.
ಮುಂದಿನ ಹೋರಾಟ ಯಾವ ಥರ ಸರ್?
ಸರ್, ಈಗ ಶ್ರೀರಾಮುಲು ಅವರು ಒಂದು ಮಾತು ಹೇಳಿದ್ರು ಅವಾಗಲೇ.